ಕಡಿಮೆ ಪ್ರದೇಶದಲ್ಲಿ ಹೆಚ್ಚು ಇಳುವರಿ ಬರುವ ಮೇವು ಬೆಳೆಸಿ ಹಾಲು ಉತ್ಪಾದಕರಿಗೆ ನಿರ್ದೇಶಕ ಊಲವಾಡಿ ಅಶ್ವತ್ಥನಾರಾಯಣಬಾಬು ಸೂಚನೆ. ಕಡಿಮೆ ಭೂಪ್ರದೇಶದಲ್ಲಿ ಹೆಚ್ಚಿನ ಇಳುವರಿ ಬರುವಂತ ಹಾಗೂ ಗುಣಮಟ್ಟದ ಮೇವು ಬೆಳೆಯಲು ಹಾಲು ಉತ್ಪಾದಕರು ಮುಂದಾಗಬೇಕೆಂದು ಕೋಚಿಮೂಲ್ ನಿರ್ದೇಶಕ ಊಲವಾಡಿ ಅಶ್ವತ್ಥನಾರಾಯಣಬಾಬುರವರು ತಿಳಿಸಿದರು. ಚಿಂತಾಮಣಿ ತಾಲ್ಲೂಕು ಅಂಬಾಜಿದುರ್ಗಾ ಹೋಬಳಿ ಹುಸೇನಪುರ ಗ್ರಾಮದಲ್ಲಿ ಐಸಿಎಆರ್ ರಾಷ್ಟ್ರೀಯ ಹೈನು ಸಂಶೋಧನಾ ಸಂಸ್ಥೆಯಿಂದ ಹಾಲು ಉತ್ಪಾದಕ ರೈತರಿಗೆ ಹಮ್ಮಿಕೊಂಡಿದ್ದ ಪ್ರಾಯೋಗಿಕ ಮೇವಿನ ಬೀಜ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಅವರು, ಗುಣಮಟ್ಟದ ಹಾಲು ದೊರೆಯಬೇಕಾದರೆ ಹಸುವಿಗೆ ಗುಣಮಟ್ಟದ ಮೇವು ನೀಡುವುದು ಅತಿ ಮುಖ್ಯ ಎಂದು ಅವರು ರಾಷ್ಟ್ರೀಯ ಹೈನು ಸಂಶೋಧನಾ ಸಂಸ್ಥೆಯಿಂದ ಬಡ ರೈತರಿಗೆ ನೀಡುತ್ತಿರುವ ಮೇವಿನ ವಿವಿಧ ಬೆಳೆಗಳ ಬಗ್ಗೆ ತರಬೇತಿ ಪಡೆದು ಕಡಿಮೆ ಭೂಪ್ರದೇಶದಲ್ಲಿ ಹೆಚ್ಚಿನ ಮೇವು ಬೆಳೆಸಿ ಹೈನುಗಾರಿಕೆಯಲ್ಲಿ ಉತ್ತಮ ಲಾಭಗಳಿಸಿ ಎಂದು ತಿಳಿಸಿದರು. ಇನ್ನು ಅಡುಗೆ ಸೋಡವನ್ನು ನಾವು ಹೆಚ್ಚಿಗೆ ದೋಸೆ ಹಾಕುವುದಕ್ಕೆ ಬಳಕೆ ಮಾಡುತ್ತೇವೆ, ಆದರೆ ಪ್ರತಿದಿನ ಹಸುವಿಗೆ ಅಡುಗೆ ಸೋಡಾ ಹಾಕುವುದರಿಂದ ಹಾಲಿನ ಗುಣಮಟ್ಟ ಹೆಚ್ಚುತ್ತದೆ ಎಂದರು. ಈ ಸಂದರ್ಭದಲ್ಲಿ ಎನ್ ಡಿ ಆರ್ ಐ ಮುಖ್ಯಸ್ಥ doctor Aravindam Dolly, doctor Subhash, doctor Siddaramanna, Husenpura ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ವೆಂಕಟೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಮತಾ ಮಂಜುನಾಥ್, ಡಾಕ್ಟರ್ ಚೇತನ್, ಚಿಂತಾಮಣಿ ಶಿಬಿರದ ಉಪವ್ಯವಸ್ಥಾಪಕ ಡಾಕ್ಟರ್ ಮಹೇಶ್ ಸೇರಿದಂತೆ ಎಲ್ಲಾ ವಿಸ್ತರಣಾಧಿಕಾರಿಗಳು, ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ನಮಗೆಲ್ಲ ಬಹಳ ವಿಚಾರಗಳನ್ನ ಹಂಚಿಕೊಂಡಿದ್ರು ತಮ್ಮ ಜೊತೆ. ಬಹುಶಃ ಇವತ್ತು ಕೂಡ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ವಿಶೇಷವಾಗಿ ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡವನ್ನ ಈ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ತಮ್ಮನ್ನೆಲ್ಲ ಆರ್ಥಿಕವಾಗಿ ಮತ್ತೆ ವೈಜ್ಞಾನಿಕವಾಗಿ ಮತ್ತೆ ಎಲ್ಲ ರೀತಿಯಲ್ಲಿ ಶೈಕ್ಷಣಿಕವಾಗಿ ಮುಂದೆರ್ತಕ್ಕಂಥ ಎಲ್ಲ ವಿಶಿಷ್ಟ ಯೋಜನೆಗಳನ್ನ ಇವತ್ತು ನಮ್ಮ ಜೊತೆ ಇವತ್ತು ಕೈ ಜೋಡಿಸಿ ನೇರವಾಗಿ ಹಳ್ಳಿಯ ರೈತರೊಂದಿಗೆ ಸಂವಾದವನ್ನು ನಡೆಸಿ ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಬಹಳ ದಿಟ್ಟ ಹೆಜ್ಜೆಯನ್ನು ಇವತ್ತು ಇಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಈ ಭಾಗದಲ್ಲಿರ್ತಕ್ಕಂಥ ಕೋಲಾರ ಚಿಕ್ಕಬಳ್ಳಾಪುರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬಡ ರೈತರು ಅಂದ್ರೆ ನಾವು ಮಳೆ ಆಶ್ರಿತ ಇರೋದ್ರಿಂದ ಇವತ್ತು ನಮಗೆ ಮಳೆ ಆಧಾರದ ಮೇಲೆ ಇವತ್ತು ಜೀವನ ಮಾಡ್ತಕ್ಕಂಥ ಕುಟುಂಬಗಳು ಜಾಸ್ತಿ ಆಗಿವೆ. ಅದರಲ್ಲೂ ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ತಾವೇನು ಬಡ ರೈತರು ಇದ್ದೀರೋ ತಾವೆಲ್ಲರೂ ಕೂಡ ಭೂಮಿ ರಹಿತವಾಗಿರ್ತಕ್ಕಂಥ ರೈತರೇ ಜಾಸ್ತಿ ಇದ್ದಾರೆ ಇವತ್ತು. ಕೆಲವ್ರಿಗೆ ಭೂಮಿ ಇದೆ, ಕೆಲವ್ರಿಗೆ ಭೂಮಿ ಇಲ್ಲ. ಇರ್ತಕ್ಕಂಥ ಭೂಮಿಯಲ್ಲೇ ಇವತ್ತು ನಿಮಗೆ ವೈಜ್ಞಾನಿಕವಾಗಿ ಈ ಸಂಸ್ಥೆ ಇವತ್ತು ರಾಷ್ಟ್ರೀಯ ಹೈನು ಸಂಸ್ಥೆ ಏನ್ ಮಾಡಿದೆ ಅಂದ್ರೆ ಹೆಚ್ಚಿನ ತಿಳುವಳಿಕೆಯನ್ನ, ಅಂದ್ರೆ ಹಸುವನ್ನ ಯಾವ ರೀತಿ ಪೋಷಣೆ ಮಾಡ್ಬೇಕು ನಾವು. ಹಿಂದೆ ನಾವು ನಾಟಿ ಹಸು ಇಟ್ಕೊಂಡಿದ್ವಿ. ನಾಟಿ ಹಸು ಆದ್ಮೇಲೆ ಈಗ ಮತ್ತೆ ಹೊಸ ತಳಿ ಬಂತು, ಜೆರ್ಸಿ ಬಂತು, ಎಚ್ ಎಫ್ ಬಂತು. ಇವತ್ತು ನಾಟಿ ಹಸುವಿಗೆ ನಾವು ಎಲ್ಲೋ ತಿಪ್ಪೆಲಾಗಿರ್ತಕ್ಕಂಥ ಕಸ ಹಾಕ್ತಂದ್ರು ಇಲ್ಲ ಬೆಳೆಗೆ ನಮ್ಮ ತಾಯಂದ್ರ ಎತ್ಕೊಂಡೋಗಿ ಒಂದು ಹೊರೆ ಹುಲ್ಲನ್ನ ಹೊರ್ಕೊಂಡು ಬಂದು ಹಾಕಿರ್ತಕ್ಕಂಥ ಪರಿಸ್ಥಿತಿನ ನೋಡಿದ್ರೆ ಹಾಲಿಂದ ಹಾಕಿದ್ದೀರ. ಇವತ್ತು ಹಂಗಿಲ್ಲ ಪರಿಸ್ಥಿತಿ. ಇವತ್ತು ಈ ಮಗು ಸಣ್ಣ ಮಗು ಇವತ್ತು ನಮ್ಮ ಮನೇಲಿ ಹುಟ್ಟಿದ್ರೆ ನಾವು ಫಸ್ಟು ಗೌರ್ಮೆಂಟ್ ಸ್ಕೂಲ್ಗೆ ಹಾಕೋದಿಲ್ಲ, ಕಾನ್ವೆಂಟ್ಗೆ ಹಾಕ್ತೀವಿ. ನಾವು ಊಟ ಮಾಡದೇ ಇದ್ರು ಪರವಾಗಿಲ್ಲ, ಹುಡುಗಿಗೆ ಬೋರ್ನ್ವಿಟಾ ಕೊಡ್ತೀವಿ, ಹಾರ್ಲಿಕ್ಸ್ ಕೊಡ್ತೀವಿ ಅಲ್ವಾ? ಕಾರಣ ಏನು ಅಂದ್ರೆ ಅವರು ಪೌಷ್ಟಿಕವಾಗಿ ಬೆಳಿಬೇಕು, ಆರೋಗ್ಯವಾಗಿ ಬೆಳಿಬೇಕು, ನಮ್ಮ ವಂಶದಲ್ಲಿ ಬಹಳ ಗಟ್ಟಿಮುಟ್ಟಾಗಿ ಬೆಳಿಬೇಕು, ಮತ್ತೆ ಅವರ ಸಂತಾನ ಜಾಸ್ತಿ ಆಗ್ಲಿ, ಅವರ ಇದು ಜಾಸ್ತಿ ಆಗ್ಲಿ ಅನ್ನೋ ಉದ್ದೇಶದಿಂದ ನಾವೆಲ್ಲ ಯೋಚನೆ ಮಾಡ್ತೀವಿ ತಾಯಿಂದ್ರೆಲ್ಲ ತಾವೆಲ್ಲ. ಹಿಂದೆ ನಾವು ತಾಯಿ ಹಾಲು ಕೊಡ್ತಿದ್ವಿ, ಈಗೆಲ್ಲ ಬಾಟ್ಲ್ ಹಾಲು ಕೊಡ್ತೀವಿ ಎಲ್ಲ ಫ್ಯಾಷನ್ಗೆ. ಆದ್ರೆ ಇವತ್ತು ತಾಯಿ ಹಾಲು ಎಷ್ಟು ಮುಖ್ಯನೋ ಇವತ್ತು ಹಸುಗಳು ಕೂಡ ಅಷ್ಟೇ. ಇವತ್ತು ಏನಿವತ್ತು ಈ ಸಂಸ್ಥೆ ಇವತ್ತು ಈ ಸಂಸ್ಥೆ ಇವತ್ತು ನಾವೇನು ಡೈರಿಗಳನ್ನು ಮಾಡಿದ್ವೋ, ಹಿಂದೆ ನಾಟಿ ತಳಿಗೂ ವೈಜ್ಞಾನಿಕವಾಗಿ ಬಂದಿರೋ ತಳಿಗೆ ಏನು ವ್ಯತ್ಯಾಸ ಇದೆ, ಅದು ಯಾವ ರೀತಿ ನಾವು ಪೌಷ್ಟಿಕಾಂಶ ಆಹಾರಗಳನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಸಂಸ್ಥೆ ಬಹಳ ದೊಡ್ಡ ರೀತಿಯಲ್ಲಿ ಅದನ್ನ ಪ್ರತಿ ಹಂತದಲ್ಲೂ ಕೂಡ ಇವತ್ತು ಇವತ್ತು ಏನು ದೊಡ್ಡ ವಿಜ್ಞಾನಿಗಳು ಇಲ್ಲಿ ಕೂತಿದಾರೋ ಎಲ್ಲರೂ ಕೂಡ ಇವತ್ತು ಅದನ್ನ ಕಂಡು ಹಿಡಿದು ಇವತ್ತು ಹೊಸ ಹೊಸ ಇಂಥ ತಳಿಗಳನ್ನ ನಮ್ಮ ರೈತರಿಗೆ ಕೊಡಬೇಕು. ಅವರ ಮುಖೇನ ಇವತ್ತು ಹಾಲಿನ ಉತ್ಪಾದನೆ ಜಾಸ್ತಿ ಮಾಡಬೇಕು. ಮತ್ತೆ ಯಾರು ಆರ್ಥಿಕವಾಗಿ ಹಿಂದುಳಿದಿರ್ತಾರೋ, ವೈಜ್ಞಾನಿಕವಾಗಿ ಹಿಂದುಳಿದಿರ್ತಾರೋ, ಶೈಕ್ಷಣಿಕವಾಗಿ ಇವತ್ತು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಅವರು ಮೇಲೆ ಬರಬೇಕು ಅನ್ನೋ ಉದ್ದೇಶದಿಂದ ನಿಮಗೆ ನಿಮ್ಮ ಗ್ರಾಮಕ್ಕೆ ಬಂದು ತಿಳುವಳಿಕೆ ಕೊಟ್ಟು ಸರ್ಕಾರದಿಂದ ಬರ್ತಕ್ಕಂಥ ಇಂಥ ಉಚಿತ ಅನುದಾನಗಳನ್ನ ತಮ್ಗೆ ಕೊಡಬೇಕು, ತಮ್ಮ ಬದುಕನ್ನು ಹಸನು ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಇಂಥ ಕಾರ್ಯಕ್ರಮಗಳನ್ನ ಮಾಡ್ತಿದ್ದಾರೆ. ಡೈರಿ ಇದೆ ಇವತ್ತು. ಡೈರಿ ಇದೆ ಅಂದ್ರೆ ಹಿಂದೆ ಯಾವ ಹಾಲು ಬೇಕಾದ್ರೂ ಹಾಕ್ಬೋದು ಅಂತ ನಮ್ಮೆಲ್ಲರ ಉದ್ದೇಶ ಇದೆ. ಹಿಂದೆ ನೀರ್ ಹಾಕೋರೇ ಜಾಸ್ತಿ ಇತ್ತು, ಆದ್ರೆ ಈಗ ನೀರ್ ಹಾಕೋರು ಕಮ್ಮಿ ಹಾಕಿದ್ರೆ ಹಾಲು ಹಾಕೋರು ಜಾಸ್ತಿ ಆಗಿದೆ. ಅಂದ್ರೆ ಹಂತ ಹಂತವಾಗಿ ನಾವು ದಿನೇ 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 ಹೊಸ ಹೊಸ ಒಂದು ಹೆಜ್ಜೆ ಇಡ್ತಾ ಇದ್ದೀವಿ ಇವತ್ತು. ಇವತ್ತು ನಾವೇ ಮಾತಾಡ್ತೀವಿ, ನಿಮ್ ಗ್ರಾಮದಲ್ಲಿ ಇಪ್ಪತ್ತು ಜನ ಹಾಲು ಹಾಕಿದ್ರೆ ಐದು ಜನ ನೀರ್ ಹಾಕಿದ್ರೆ ಹದಿನೈದು ಜನನಿಗೂ ಅವ್ರಿಗೆ ಇವತ್ತು ಕ್ವಾಲಿಟಿ ಹಾಲು ಅಂದ್ರೆ ಗುಣಮಟ್ಟದ ಹಾಲು ಕೊಡೋಕೆ ಸಾಧ್ಯ ಇಲ್ಲ. ಇವತ್ತು ನಾವು ನಿನ್ನೆ ಎರಡು ರೂಪಾಯಿ ಕಮ್ಮಿ ಮಾಡಿದ್ವಿ, ಮೂವತ್ತೆರಡು ರೂಪಾಯಿ ಐವತ್ತು ಪೈಸೆ ಕೊಡ್ತೀವಿ, ನಲ್ವತ್ತು ಪೈಸೆ ಕೊಡ್ತಿದ್ವಿ. ಈಗ ಇವತ್ತು ಎರಡು ರೂಪಾಯಿ ಕಮ್ಮಿ ಆಗಿದೆ ಇವತ್ತು ಇವತ್ತು ಬೆಳಗ್ಗೆಯಿಂದ. ಕಾರಣ ನಿಮ್ಗೆ ಇವತ್ತು ಹಾಲಿನ ಉತ್ಪಾದನೆ ಜಾಸ್ತಿ ಆಗಿದೆ. ಇವತ್ತು ನಮ್ಮ ತಾಲೂಕಲ್ಲಿ ಕೂಡ ಒಂದು ಲಕ್ಷ ಮೂವತ್ತು ಸಾವಿರ ಲೀಟರ್ ಹಾಲು ಉತ್ಪಾದನೆ ಜಾಸ್ತಿ ಆಗಿದೆ. ನಮ್ಮ ಮಿಲ್ಗೆ ಒಕ್ಕೂಟದಲ್ಲಿ ಸುಮಾರು ಹನ್ನೆರಡು ಲಕ್ಷ ಲೀಟರ್ ಹಾಲು ಜಾಸ್ತಿ ಆಗಿದೆ ಇವತ್ತು.
ಇದೆಲ್ಲ ನಾವೆಲ್ಲ ನಿಮ್ಮ ಹತ್ರ ತಗೋಬೇಕು, ಬೆಳಗ್ಗೆ ಸಾಯಂಕಾಲ ತಗೋಬೇಕು, ನಿಮ್ಗೆ ಹದಿನೈದು ದಿವಸಕ್ಕೆ ಒಂದ್ಸರ್ತಿ ಬಿಲ್ ಕೊಡಬೇಕು. ನಾವು ಇದೆಲ್ಲ ಮಾಡಬೇಕಾದ್ರೆ ನಾವು ಕೂಡ ಆರ್ಥಿಕವಾಗಿ ಚೆನ್ನಾಗಿರ್ಬೇಕು ಅಂತ ಉದ್ದೇಶದಿಂದ ಇವತ್ತು ಇವತ್ತು ಇನ್ನ ಹೆಚ್ಚಿಗೆ ಹಾಲು ಉತ್ಪಾದನೆ ಆದ್ರೂ ಕೂಡ ನಮ್ಮ ರಾಜ್ಯದಲ್ಲಿ ಇವತ್ತು ಒಂದು ಕೋಟಿ ಲೀಟರ್ ಹಾಲು ಉತ್ಪಾದನೆ ಆಗ್ತದೆ. ಇವತ್ತು ಇಡೀ ರಾಜ್ಯದಲ್ಲೇ ಇವತ್ತು ಹೈಯೆಸ್ಟ್ ನಾವು ಇವತ್ತು ಉತ್ಪಾದನೆ ಮಾಡ್ತಕ್ಕಂಥ ಒಂದು ಇದಾಗಿದೆ. ಕಾರಣ ಇವತ್ತು ನಾವು ತರಕಾರಿ ಬೆಳೆ ಬೆಳಿತಿದ್ದೀವಿ, ಎಲ್ಲೂ ಕೂಡ ಇವತ್ತು ನಮಗೆ ಕೈಗೆಟಕ್ತಿಲ್ಲ. ಇವತ್ತು ಇದು ಎಷ್ಟೋ ಜನ ಟೊಮೊಟೊ ಹಾಕಿದ್ದಾರೆ, ಇವತ್ತು ಬಿಂಗಿ ಬಂದು ಎಲ್ಲ ಇವತ್ತು ಐನೂರು ರೂಪಾಯಿ ಆರುನೂರು ರೂಪಾಯಿ ರೇಟ್ ಇದ್ರು ಕೂಡ ಇವತ್ತು ನಮಗೆ ಏನು ಸಿಗ್ತಿಲ್ಲ. ಆದ್ರೆ ಹಾಲು ಉತ್ಪಾದನೆಯಲ್ಲಿ ನಿಮಗೆ ಇವತ್ತು ಏನು ರೇಟ್ ಕೊಟ್ಟಿರ್ತೀವೋ ಅದೊಂದು ಆರು ತಿಂಗಳು ಕೊಟ್ಟೆ ಕೊಡ್ತೀವಿ, ಹದಿನೈದು ದಿವಸಕ್ಕೆ ಒಂದ್ಸತಿ ಬಿಲ್ ಮಾಡೇ ಮಾಡ್ತೀವಿ. ಆದ್ರೆ ಟೊಮೊಟೊ ಬೇರೆ ತರಕಾರಿಗಳು ಹಂಗಲ್ಲ, ಬೆಳಗ್ಗೆ ಒಂದು ರೇಟು, ನಾಳೆ ಒಂದು ರೇಟು, ನಾಳೆದ್ದು ಒಂದು ರೇಟು. ಎಷ್ಟೋ ಜನ ಇವತ್ತು ಅದನ್ನ ಕೆರೆಗೆ ಚೆಲ್ಲಿದ್ದಾರೆ, ಮತ್ತೆ ಬೇರೆ ಬೇರೆ ಹಾಕ್ಬಿಟ್ಟಿದ್ದಾರೆ ವೇಸ್ಟ್. ಹಾಲು ಎಲ್ಲೂ ಕೂಡ ನಾವು ತಗೊಂಡ ಇವತ್ತು ತಗೊಳ್ಳೋದಂತ ಹೇಳಲ್ಲ ನಾವು. ಅದೆಲ್ಲ ತಗೋಬೇಕಾದ್ರೆ ಇವತ್ತು ನಾವೆಲ್ಲ ಏನು ಹಾಲು ಉತ್ಪಾದನೆ ಮಾಡಿ ಬೇರೆ ರಾಜ್ಯಗಳಿಗೆ ಕಳಿಸಿ ಇವತ್ತು ಒಳ್ಳೆ ಗುಣಮಟ್ಟದ ಹಾಲು ಕೊಡಬೇಕು, ಕ್ವಾಲಿಟಿ ಹಾಲು ಕೊಡಬೇಕು ಅಂತ ಇವತ್ತು ಇಷ್ಟೆಲ್ಲ ಪ್ರಯತ್ನ ಮಾಡ್ತಿರೋದು. ಅದಕ್ಕೆ ಇವರು ಹೊಸ ಹೊಸ ಸಂಶೋಧನೆಗಳನ್ನು ಮಾಡಿ ನಿಮ್ಗೆಲ್ಲ ತಲುಪಿಸ್ತಿದ್ದಾರೆ. ನಾನು ಇವರೆಲ್ಲ ಕೇಳ್ಕೊಂಡೆ, ನಮ್ಮ ತಾಲೂಕಿಗೆ ಬಂದು ನಮ್ಮಲ್ಲಿ ವಿಶೇಷವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಗ್ರಾಮದಲ್ಲೇ ಇವತ್ತು ಬಹಳ ಹಿಂದುಳಿದಿರ್ತಕ್ಕಂಥ ಬಡ ರೈತರಿದ್ದಾರೆ, ಅವರಿಗೆ ನೀವು ಈ ತರ ಅನುದಾನಗಳನ್ನು ಕೊಡಬೇಕಾಗ್ತದೆ, ಆರ್ಥಿಕವಾಗಿ ಅವ್ರು ಸಹಾಯ ಮಾಡಬೇಕಾಗ್ತದೆ. ಇಷ್ಟೆಲ್ಲ ನೀವು ಕಾರ್ಯಕ್ರಮಗಳನ್ನು ಕೊಡಬೇಕಾದ್ರೆ ನೀವು ರೈತರು ನಾವೆಲ್ಲ ಅವರಿಗೆ ಬೆಂಬಲ ಬೆಂಬಲ ಕೊಡಬೇಕಾಗ್ತದೆ. ಅವ್ರ ಉದ್ದೇಶ ಏನಿದೆ ಅದು ಸಫಲ ಆದಾಗ ನಾವು ನಾವು ಅವ್ರು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಒಂದು ಬೆಲೆ ಬರ್ತದೆ, ನಿಮ್ಮ ಮೇಲೆ ಒಂದು ನಂಬಿಕೆ ಬರ್ತದೆ, ನೀವು ಆರ್ಥಿಕವಾಗಿ ಸಬಲರಾಗ್ತೀರಾ. ಇನ್ನು ಮುಂದಿನ ದಿವಸಗಳಲ್ಲಿ ಅವರು ಇವತ್ತು ರಬ್ಬರ್ ಮ್ಯಾಟ್ ಇರ್ಬೋದು, ಮಿಲ್ಕಿಂಗ್ ಮಿಷಿನ್ ಇರ್ಬೋದು, ಚಾಪ್ ಕಟ್ರ್ ಎಲ್ಲ ನಿಮಗೆ ಸಬ್ಸಿಡಿಯಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಿದ್ದಾರೆ ಇವತ್ತು ಈ ಗ್ರಾಮಕ್ಕೆ. ಇವತ್ತು ಹುಸೇನ್ಪುರ ಇರ್ಬೋದು, ಇವತ್ತು ನಮ್ಮ ಬಿಂಗ್ಯಾನಹಳ್ಳಿ ಇರ್ಬೋದು, ಮತ್ತೆ ಕೇತನಹಳ್ಳಿ ಇರ್ಬೋದು, ಯಶವಂತಪುರ, ಈ ನಾಲ್ಕು ಗ್ರಾಮಗಳನ್ನ ಸೆಲೆಕ್ಟ್ ಮಾಡಿದ್ವಿ ಇವತ್ತು. ಇವತ್ತು ಇಷ್ಟು ಕಾರ್ಯಕ್ರಮಗಳನ್ನ ಊರುಗಳನ್ನ ನಾವು ಯಾಕೆ ಇವತ್ತು ಸೆಲೆಕ್ಟ್ ಮಾಡಿದ್ವಿ ಅಂದ್ರೆ ಎಲ್ಲ ಪರಿಶಿಷ್ಟ ಜಾತಿಯವರು, ಎಲ್ಲ ಪರಿಶಿಷ್ಟ ಪಂಗಡದವರೇ. ನಿಮಗೆ ಬಲ ತುಂಬಬೇಕು, ನೀವು ಆರ್ಥಿಕವಾಗಿ ಚೆನ್ನಾಗಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಿದ್ವಿ. ಒಂದು ಇಡೀ ನೀವು ಇವತ್ತು ಸೋಡಾ ಹಾಕಿ ಅಂತ, ಸೋಡಾ ನಾವು ಹಾಲ್ಗ ಹಸುಗೆ ಹಾಕ್ಬೇಕು. ಆದ್ರೆ ನಾವು ಏನ್ ಮಾಡ್ತಿದ್ವಿ, ಹಸುಗೆ ಹಾಕೋದ್ ಬಿಟ್ಬಿಟ್ಟು ಇದು ದೋಸೆಗೆ ಹಾಕ್ತಾ ಇದ್ವಿ, ದೋಸೆಗೆ ಉಪಯೋಗ ಅನ್ಕೊಂಡಿದ್ವಿ. ಆದ್ರೆ ನೀವು ಅದು ಅನ್ನ ಹಸುಗೆ ಹಾಕಿದ್ರೆ ಒಂದ್ ಲೀಟರ್ ಹಾಲು ಜಾಸ್ತಿ ಆಗ್ತದೆ. ಆದ್ರೆ ಕೆಲವು ರೈತರು ಏನ್ ಮಾಡ್ತಾ ಇದ್ರು, ಈಗಲೂ ಕೆಲವು ರೈತರು, ಎಲ್ಲರೂ ಅಂತ ಹೇಳೋದಿಲ್ಲ, ಹಾಲ್ಗೆ ಡಿಗ್ರಿ ಜಾಸ್ತಿ ಬರಬೇಕು ಅಂತ ಇವತ್ತು ಅದನ್ನ ಉಪ್ಪು ಹಾಕ್ತಾರೆ, ಸಕ್ಕರೆ ಹಾಕ್ತಾರೆ, ಯೂರಿಯಾ ಹಾಕ್ತಾರೆ.
ಉಪ್ಪೇ ಜಾಸ್ತಿ ಹಾಕೋದು.
ಇಷ್ಟೆಲ್ಲ ಮಾಡೋದ್ ಸರಿನಾ ತಪ್ಪ ಹೇಳ ನೀವು? ಇವತ್ತು ನಮ್ಮ ಮಕ್ಕಳಿಗೆ ಪೌಡರ್ ಬರ್ತಾ ಇದೆ, ಸರ್ಕಾರ ಇವತ್ತು ಅಂಗನವಾಡಿ ಮಕ್ಕಳಿಗೆ ಪೌಡರ್ ಕೊಡ್ತಿದೆ, ಅದ್ರಲ್ಲಿ ವಿಷ ಬೆರೆಸು ನಮ್ಮ ಮಕ್ಕಳು ಕೊಟ್ಟಂಗೆ ಆಗ್ತದೆ. ನಾವು ಇವತ್ತು
ದಯವಿಟ್ಟು ತಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಳಿ. ಇಷ್ಟೆಲ್ಲ ಕಾರ್ಯಕ್ರಮಗಳು ಮಾಡ್ತಿರೋದು ಇವತ್ತು ರೈತರ ಏಳಿಗೆಗೋಸ್ಕರ. ನಾವೇನು ಹಾಲು ಉತ್ಪಾದನೆ ಮಾಡ್ತೀವಿ ಅದು ಬೇರೆ ದೇಶಕ್ಕೆ ಹೋಗುತ್ತೆ, ಬೇರೆ ರಾಜ್ಯಗಳಿಗೆ ಹೋಗ್ತದೆ. ಅದೆಲ್ಲ ಅಮೃತ ಅಂತ ಹೇಳ್ತೀವಿ, ಅಮೃತ ದರನೇ ನೋಡ್ಬೇಕಾದ್ರೆ ವಿಷ ಮಾಡಬಾರ್ದು ನಾವು. ಇಷ್ಟೆಲ್ಲ ಕಾರ್ಯಕ್ರಮಗಳು ಮಾಡ್ತಿರೋದು ನೀವು ಚೆನ್ನಾಗಿರ್ಬೇಕು ಅಂತ. ಬಹುಶಃ ಇವತ್ತು ನಿಮ್ಗೆ ಒಂದ್ ಎಕರೆಗೆ ಇಷ್ಟು ಐವತ್ತು ಕ್ವಿಂಟಲ್, ಒಂದು ಐವತ್ತು ಕೆಜಿ ಜೋಳ ಚಲಿಸಿರ್ತೀವಿ. ಆದ್ರೆ ಅವತ್ತು ಬರೀ ಇವತ್ತು ಎರಡು ಕೆಜಿ ಸಾಕು. ಇವತ್ತು ಐದು ಗುಂಟೆ ಜಮೀನಿದ್ರೆ ಸಾಕು ನಿಮ್ಗೆ. ಅದನ್ನ ನಮ್ಮ ಮಂಜುನಾಥ್ ಹೇಳ್ತಾರೆ, ಐದು ಗುಂಟೆ ಜಮೀನಿದ್ರೆ ಬದುಗಳಿಗೆ ಇವತ್ತು ಬೇರೆ ಗಿಡಗಳು ಹಾಕೋಬಹುದು, ಐದು ಗುಂಟೆಯಲ್ಲಿ ಬೇರೆ ಬೇರೆ ತಳಿ ನಾವು ಇವತ್ತು ಏನು ಜೋಳ ಹಾಕೋಬಹುದು, ಬೇರೆ ಬೇರೆ ತಳಿ ಹುಲ್ಲು ಹಾಕೋಬಹುದು, ಎಲ್ಲ ಐದು ಗುಂಟೆಯಲ್ಲೇ ಮಾಡ್ಕೋಬಹುದು. ಐದು ಗುಂಟೆ ಇದ್ರೆ ನೀವು ಎರಡು ಹಸು ಸಾಕೋಬಹುದು. ಎರಡು ಹಸು ಸಾಕೊಂಡ್ರೆ ನಿಮ್ಮ ಜೀವನ ಪೂರ್ತಿ ನಿಮ್ಮ ಕುಟುಂಬದ ಆರ್ಥಿಕ ವ್ಯವಸ್ಥೆ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ, ನಿಮ್ಮ ಆರೋಗ್ಯ ಎಲ್ಲ ಕೂಡ ಆಗ್ತದೆ. ಇವತ್ತು ಒಕ್ಕೂಟ ಮತ್ತು ಎನ್ ಡಿ ಆರ್ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಇವತ್ತು ನಿಮ್ಮನ್ನೆಲ್ಲ ಆರ್ಥಿಕವಾಗಿ ಬಲಿಷ್ಠರನ್ನಾಗಿ ಮಾಡಬೇಕು ಅನ್ನೋ ದಿವಸ ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೀವಿ. ಬಹುಶಃ ಮುಂದಿನ ದಿವಸಗಳಲ್ಲಿ ನಿಮ್ಮ ಗ್ರಾಮಕ್ಕೆ ಇನ್ನ ಹೆಚ್ಚಿನ ರೀತಿಯ ಸೌಲಭ್ಯವನ್ನು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಇವರು. ಇವರು ಇನ್ನ ನಮ್ಮ ಇಡೀ ರಾಜ್ಯಕ್ಕೆ ದೊಡ್ಡ ಅಧಿಕಾರಿಗಳು ಇವರು. ಇವ್ರನ್ನು ಕೂಡ ರಿಕ್ವೆಸ್ಟ್ ಮಾಡಿ ನಾನು ಈ ಗ್ರಾಮಗಳಿಗೆ ಮ್ಯಾಟ್ ಕೊಡಿ, ಮಿಲ್ಕಿಂಗ್ ಮಿಷಿನ್ ಕೊಡಿ ಅಂತ ಕೇಳ್ತಿದ್ದೀವಿ. ಇವತ್ತು ನಾವು ಕೂಡ ಈ ಭಾಗದಲ್ಲಿ ಸನ್ಮಾನ್ಯ ಮಂತ್ರಿಗಳು ಇವತ್ತು ನಮ್ಮ ಜೊತೆ ಕೆಲಸ ಮಾಡ್ತಿದ್ರೆ ಎಂ ಸಿ ಸುಧಾಕರ್ ಅವರು, ಅವರು ಕೂಡ ಈ ಗ್ರಾಮಗಳಿಗೆ ವಿಶೇಷವಾದಂಥ ಅನುದಾನಗಳನ್ನ ತರ್ತಾ ಇದ್ದಾರೆ. ಇವತ್ತು ಡಾಂಬರೀಕರಣ ಇರ್ಬೋದು, ರೋಡ್ ಇರ್ಬೋದು, ಡೈರಿಗೆ ಬೇಕಾದಂಥ ಅನುಕೂಲಗಳು, ಇವತ್ತು ನಮ್ಮದೇ ಆದಂಥ ಸಪ್ರೇಟ್ ಮಿಲ್ಕ್ ಯೂನಿಯನ್ ಮಾಡಬೇಕು ಅಂತ ದೊಡ್ಡ ಉದ್ದೇಶ ಇಟ್ಕೊಂಡು ಅದಕ್ಕೆ ಬೇಕಾದಂಥ ಜಮೀನನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಇವತ್ತು ಅವರು ಪ್ರಯತ್ನ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಈ ಭಾಗದಲ್ಲಿ ಚೆನ್ನಾಗಿದ್ರೆ ಅವರು ಕೂಡ ನಮ್ಮ ಶಾಸಕರಿಗೆ, ಮಂತ್ರಿಗಳು ಕೂಡ ಒಳ್ಳೆ ಹೆಸರು ಬರ್ತದೆ. ನಾವು ಕೂಡ ನಿರ್ದೇಶಕರು ಒಳ್ಳೆ ಕೆಲಸ ಮಾಡ್ತಿದ್ದೀವಿ ಅಂತ, ರೈತರ ಪರವಾಗಿ ಇರ್ತೀವಿ ಅಂತ ಅವರು ಕೂಡ ಎಲ್ಲ ಕಡೆ ಹೇಳ್ತಕ್ಕಂಥ ಒಂದು ಪ್ರಶಂಸೆ ಕೂಡ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತದೆ. ತಾವು ತಮ್ಮ ಬದುಕನ್ನು ಹಸನು ಮಾಡ್ಕೋಬೇಕಾಗ್ತದೆ. ತಾವೆಲ್ಲರ ಇವತ್ತು ಈ ಸಮಸ್ಯೆ ಜೊತೆ ನೇರವಾಗಿ ಮುಂದಿನ ದಿವಸಗಳಲ್ಲಿ ಟ್ರೈನಿಂಗ್ ಕೂಡ ಹೋಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹಾಲನ್ನು ಉತ್ಪಾದನೆ ಮಾಡಬೇಕಾಗ್ತದೆ. ತಾವೆಲ್ಲರೂ ಕೂಡ ತಾವೆಲ್ಲರೂ ಕೂಡ ಇವತ್ತೇ ಕಟಿಬದ್ಧರಾಗಿ ಈ ಸಮಸ್ಯೆ ಜೊತೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ಇವತ್ತು ನಾವೆಲ್ಲ ಒಪ್ಕೊಂಡು ಈ ಕಾರ್ಯಕ್ರಮಗಳನ್ನು ಮುಂದಿನ ದಿವಸಗಳಲ್ಲಿ ಅತಿ ಹೆಚ್ಚಿಗೆ ನಾವು ಬಳಸ್ಕೊಂಡು ಈ ಒಂದು ಸಮಸ್ಯೆ ಜೊತೆಗೆ ನಮ್ಮ ಆರ್ಥಿಕತೆಯನ್ನು ಬೆಚ್ಚ ಬೆಳೆಸ್ಕೊಂಡು ನಮ್ಮ ಡೈರಿಯನ್ನು ಉದ್ಧಾರ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಇವತ್ತು ಒಂದು ಇದನ್ನು ಮಾಡಿ ಪ್ರತಿಜ್ಞೆಯನ್ನು ಮಾಡಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಇವತ್ತು ನಾನೇ ಖುದ್ದು ಬಂದು ನಮ್ಮ ಹಿರಿಯ ಅಧಿಕಾರಿಗಳು ಬಂದಾಗ ಅವರಿಗೆಲ್ಲ ವಿಚಾರಗಳನ್ನು ನಾವು ಕೂಡ ಕೂಲಂಕುಷವಾಗಿ ತಿಳಿಸ್ಬೇಕು. ಅವರಿಗೆ ನಿಮ್ಮ ಬದುಕು ಹಸನಾಗ್ಲಿ ಅಂತ ಅವ್ರ ಮುಖೇನ ನಾನು ಕೇಳ್ಕೊಳ್ತಿದ್ದೀನಿ. ನಿಮ್ಮ ಸಹಕಾರ ಇನ್ನ ಹೆಚ್ಚಿನ ರೀತಿಯಲ್ಲಿ ಈ ಭಾಗಕ್ಕೆ ಆಗ್ಬೇಕು. ಮುಂದಿನ ದಿವಸ ಆರ್ಥಿಕತ ಆರ್ಥಿಕತೆಯಿಂದ ಕೂಡ ಆಗ್ಬೇಕು ಅವರಿಗೆ. ಬಹುಶಃ ಅವರಿಗೆ ಇವತ್ತು ಸಾಲದ ರೂಪದಲ್ಲಿ ನಾವು ಇವತ್ತು ಏನಾದರೂ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟರೆ ಅದನ್ನು ತೀರಿಸಲಿಕ್ಕೆ ಕೂಡ ಅವರು ಸಫಲರಾಗ್ತದೆ ಅಂತ ಹೇಳ್ತಾ ಅವ್ರ ಬದುಕು ಹಸನಾಗ್ಲಿ ಅಂತ ನಾನು ವೇದಿಕೆ ಮೇಲೆ ತಮ್ಮೆಲ್ಲರಿಗೂ ಕೂಡ ಇವತ್ತು ವಂದಿಸಿ ನಮ್ಮ.
So it's an immense pleasure uh, to be here with you all. Uh, it's very nice to see uh, the, the actual people uh, who are involved in dairying, who are rearing animals, producing milk. Uh, it's a different feeling and different experience. So it is, we all work is for you. So whatever we develop, uh, the technology, uh, the fodder, uh, the other knowledges we generate, is all for you. So these all need to be disseminated ultimately to you so that you can utilize those and uh, produce more milk, uh, produce more fodder, and develop your economy, develop the economy of Karnataka, and develop the economy of our country. So that is our motto. So uh, it's a, uh, you can say, uh, effort from the central government, government of India, and also the government of Karnataka. So we all work uh, cohesively, uh, collaborating with each other, each other, and we always uh, try to give you, give you the right technology or right knowledge uh, so that uh, you can prosper in animal husbandry. So last year also uh, we conducted some other programs.